Welcome back friends, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ಪರ್ಧಾ ಲೈನ್ಸ್ ತರಗತಿಗಳು ಮುಂದುವರಿತಾ ಇದ್ದಾವೆ. ಸೊ ಕಳೆದ ವಿಡಿಯೋನಲ್ಲಿ ನಾವು ಹಳೆ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡಿದ್ದು, ಅದರ ಮುಂದುವರೆದ ಭಾಗವನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಮೊದಲನೇ ಬಾರಿಗೆ ನಮ್ಮ ಒಂದು ತರಗತಿಯನ್ನು ವೀಕ್ಷಣೆ ಮಾಡ್ತಿದ್ರೋ ಅವರೆಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಒಂದು ಲೈಕ್ ಬಟನನ್ನು ಕೊಡಿ, ಮತ್ತು ಒಂದು ಶೇರನ್ನು ಮಾಡಿ ಅಂತ ಹೇಳ್ತಾ, ನೀವು ಕೊಡ್ತಕ್ಕಂತಹ ಪ್ರೋತ್ಸಾಹ ನನಗೆ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ತರಗತಿಯಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ಮತ್ತೊಂದು ಮುಂದುವರಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ಮತ್ತೊಂದು ಪ್ರಶ್ನೆ, 14ನೇ ಪ್ರಶ್ನೆ. ಸೊ ಬಹಳ ಮುಖ್ಯವಾದಂಥದ್ದು. ಸೊ ಹೀಗಾಗಿ ಈ 14ನೇ ಪ್ರಶ್ನೆ ಏನಂತ ಹೇಳ್ತಾ ಇದೆ? ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನು ಸೇರಿಸುವ ಪ್ರತ್ಯಯ. ಹಾಗಾಗಿ ಕೃತ್ ಪ್ರತ್ಯಯ ಆಪ್ಷನ್ 1 ಹೇಳ್ತಾ ಇದೆ, ಆಪ್ಷನ್ 2 ವಿಭಕ್ತಿ ಪ್ರತ್ಯಯ, ಆಪ್ಷನ್ 3 ಅಖ್ಯಾತ ಪ್ರತ್ಯಯ, ಆಪ್ಷನ್ 4 ತದ್ದಿತ ಪ್ರತ್ಯಯ. ಹಾಗಾಗಿ ಒಂದೊಂದು ಆಪ್ಷನ್ಗೆ ನಾವು ಉತ್ತರವನ್ನ ತಿಳ್ಕೊಳ್ತಾ ಹೋಗೋಣ ಅಥವಾ ಒಂದು ವಿವರಣೆಯನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಕೃತ್ ಪ್ರತ್ಯಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಕೃತ್ ಪ್ರತ್ಯಯ ಅಂತ ಹೇಳೋದಾದ್ರೆ ಧಾತು ಪ್ಲಸ್ ಕೃತ್ ಪ್ರತ್ಯಯ, ಕೃತ್ ಪ್ರತ್ಯಯ ಸೇರಿದ್ರೆ ಅದನ್ನ ನಾವು ಕೃದಂತ ಅಂತ ಕರಿತೀವಿ, ಕೃದಂತ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ವಿಭಕ್ತಿ ಪ್ರತ್ಯಯ ಅಂದ್ರೆ ಏನು ಅನ್ನೋದು ನೀವು ತಿಳ್ಕೊಳ್ಬೇಕಾಗತ್ತೆ. ಸೊ ನಾಮಪದಗಳಿಗೆ ನಾಮಪದದ ಮೂಲ ರೂಪವಾದ ನಾಮ ಪ್ರಕೃತಿಯೊಳಗೆ, ನಾಮ ಪ್ರಕೃತಿಯೊಂದಿಗೆ ಸೇರಿ ಬೇರೆ ಬೇರೆ ಅರ್ಥವನ್ನ ನೀಡುವಂಥದ್ದು, ಬೇರೆ ಬೇರೆ ಅರ್ಥವನ್ನು ನೀಡುವಂತಹ ನಾಮಪದಗಳಿಗೆ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಅಖ್ಯಾತ ಪ್ರತ್ಯಯ ಅಂದ್ರೆ ಏನು ಅನ್ನೋದು ಕೂಡ ತಿಳ್ಕೊಳ್ಬೇಕಾಗತ್ತೆ. ಕ್ರಿಯಾಪದಗಳಾಗಲು ಧಾತುಗಳೊಂದಿಗೆ ಸೇರಿ ಕ್ರಿಯಾಪದವಾಗಲು ನೆರವು ನೀಡುವಂತಹ ಶಬ್ದಗಳನ್ನ ನಾವು ಅಖ್ಯಾತ ಪ್ರತ್ಯಯ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಮಾಡುತ್ತಾನೆ, ಮಾಡುತ್ತಾನೆ ಈ ಒಂದು ವಾಕ್ಯ ಇದೆ ಅನ್ಕೊಳ್ಳೋಣ. ಇಲ್ಲಿ ಮಾಡು ಅಂತಕ್ಕಂಥದ್ದು ಧಾತು, ಉತ ಅಂತಕ್ಕಂಥದ್ದು ಕಾಲಸೂಚಕ ಪ್ರತ್ಯಯ, ಆನೆ ಅಂತಕ್ಕಂಥದ್ದು ಏನಿದೆ ಇದನ್ನ ನಾವು ಅಖ್ಯಾತ ಪ್ರತ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ತದ್ದಿತ ಪ್ರತ್ಯಯ. ತದ್ದಿತ ಪ್ರತ್ಯಯ ಅಂದ್ರೆ ನಾಮಪದ, ವೆರಿ ವೆರಿ ಇಂಪಾರ್ಟೆಂಟ್. ನಾಮಪದಗಳಿಗೆ ತತ್ ಪ್ರತ್ಯಯ, ತತ್ ಪ್ರತ್ಯಯ ಪರವಾದ್ರೆ ಅದನ್ನ ನಾವು ತದ್ದಿತಾಂತ, ತದ್ದಿತಾಂತ ಅಂತ ಹೇಳಿ ನಾವು ಕರಿತಾ ಹೋಗ್ತೀವಿ. ನೋಡಿ ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಪ್ರಶ್ನೆ ಏನ್ ಕೇಳಿದಾನೆ ಅನ್ನೋದ್ರ ಮೇಲೆ ನಾವು ಒಂದು ಉತ್ತರವನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ಹೋಗ್ತಾ ಹೋಗ್ತೀವಿ. ನೋಡಿ, ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನು ಸೇರಿಸುವ ಪ್ರತ್ಯಯ ಸೊ ಹಾಗಾಗಿ ಇಲ್ಲಿ ಕೇಳ್ತಾ ಇದ್ದಾನೆ, ಧಾತು ಅನ್ನೋ ಪದ ಮಾತ್ರವನ್ನ ನೀವು ಗಮನಿಸಿದ್ರೆ ಇದಕ್ಕೆ ಉತ್ತರವನ್ನ ಕೊಡಬಹುದು. ನೋಡಿ, ಇಲ್ಲಿ ಕೇಳ್ತಾ ಇದ್ದಾನೆ, ಧಾತುವಿಗೆ ಲಿಂಗ, ವಚನ ಮತ್ತೆ ಪುರುಷ ವಾಚಕಗಳನ್ನ ಸೇರಿಸಿ ನಾವೇನ್ ಮಾಡ್ತೀವಿ, ಸೊ ಈ ಒಂದು ಪ್ರತ್ಯಯವನ್ನ ಬಳಸ್ತದೆ. ಹಾಗಾಗಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. So option 3 is the right answer ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್. ನೋಡಿ, ವಿಭಕ್ತಿ ಪ್ರತ್ಯಯ ಅಂದ್ರೆ ಕೇವಲ ನಾಮಪದಗಳಿಗೆ ಮಾತ್ರ ಸೇರುತ್ತೆ ಅಥವಾ ನಾಮ ಪ್ರಕೃತಿಗೆ ಸೇರುತ್ತೆ. ಹಾಗಾಗಿ ಅವ್ನು ಕೇಳಿದಾನೆ ಧಾತು ಅಂದಿದ್ರೆ ಈ ಆಪ್ಷನ್ ವೀಕ್. ನೆಕ್ಸ್ಟ್, ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರ್ಬೇಕು. ಅಲ್ಲಿ ಕೃತ್ ಪ್ರತ್ಯಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಹಾಗಾಗಿ option 1 is weak answer. Next, ತದ್ದಿತಾಂತ ಪ್ರತ್ಯಯ, ಅದು ಯಾವಾಗ್ಲೂ ಕೂಡ ನಾಮಪದದೊಂದಿಗೆ ತತ್ ಪ್ರತ್ಯಯ ಸೇರುತ್ತೆ, ಹಾಗಾಗಿ ಅದು ಕೂಡ ಇಲ್ಲ. ಹಾಗಾಗಿ ಬಹಳ ಸುಲಭವಾಗಿ ನೀವು ಗೊತ್ತಿಲ್ಲದೆ ಇದ್ರೂ ಕೂಡ ನೀವು ಪ್ರಶ್ನೆಯನ್ನ ಕ್ರ್ಯಾಕ್ ಮಾಡ್ಬೋದು. ಅಖ್ಯಾತ ಪ್ರತ್ಯಯ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ನೆಕ್ಸ್ಟ್, ಮುಂದಿನ ಪ್ರಶ್ನೆಯನ್ನ ನೋಡೋಣ. 15ನೇ ಪ್ರಶ್ನೆ. ಇದು ಕೂಡ ಬಹಳ ಸುಲಭವಾದಂತಹ ಪ್ರಶ್ನೆ, ಅಷ್ಟೇ ಚೆನ್ನಾಗಿ ನೀವು ಇದನ್ನ ಬಿಡಿಸಬಹುದು. ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರುತ್ತವೆ? ಇಂಪಾರ್ಟೆಂಟ್. ಸೊ ಮೊದಲನೇದು ನಿಷೇಧಾರ್ಥಕ, ಪ್ರೇರಣಾರ್ಥಕ, ಅದೇ ರೀತಿ ವಿದ್ಯಾರ್ಥಕ, ಅದೇ ರೀತಿ ಕರ್ಮಣಿ ಅಂತಕ್ಕಂಥದ್ದು. 4 ಅಂಶಗಳನ್ನ ಕೊಟ್ಟಿದ್ದಾನೆ. ನೀವು ಈ ಅಂಶಗಳನ್ನ ಕುರಿತು ನೀವೇನ್ ಮಾಡ್ಬೋದು, ತಿಳ್ಕೊಳ್ಬೇಕಾಗತ್ತೆ. ಸೊ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ. ನಿಷೇಧಾರ್ಥಕ ಹೆಸರು ಹೇಳ್ತಾ ಇದೆ, ಯಾವುದೇ ಒಂದು ಕ್ರಿಯೆ ನಡೆಯೋದಿಲ್ಲ ಅಥವಾ ನಡೆದಿಲ್ಲ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದನ್ನ ನಾವು ನಿಷೇಧಾರ್ಥಕ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಇದಿರಲ್ಲ. ಸೊ ನೀವು ಇಲ್ಲಿ ಪ್ರಶ್ನೆಗೆ ಇಲ್ಲಿಂದ ಆರಾಮಾಗಿ ನೀವೇನ್ ಮಾಡ್ಬೋದು, ಎಲಿಮಿನೇಟ್ ಮಾಡ್ಬೋದು. ಯಾಕೆಂದ್ರೆ ಕೋರಿಕೆ, ಹಾರೈಕೆ ಅಂತ ಪದಗಳನ್ನ ಇಲ್ಲಿ ಬರೋದಿಲ್ಲ. ನೆಕ್ಸ್ಟ್ ಪ್ರೇರಣಾರ್ಥಕ, ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಅವನಿಗೆ ಮೋಟಿವೇಶನ್ ಅನ್ನ ಕೊಡಬೇಕು, ಪ್ರೇರಣೆಯನ್ನ ಕೊಡಬೇಕು. ಇಲ್ಲಿ ಪ್ರೇರಣೆಯನ್ನ ಕೊಡ್ಬೇಕಾದ್ರೆ ಯಾವಾಗ್ಲೂ ಕೂಡ ಇಸು ಅಂತಕ್ಕಂತಹ ಪ್ರತ್ಯಯ ಏನಾಗುತ್ತೆ, ಪರವಾಗುತ್ತೆ. ಹಾಗಾಗಿ ಇಲ್ಲಿ ಇಸು ಅಂತಕ್ಕಂಥ ಪ್ರತ್ಯಯ ಇಲ್ಲ. ಹಾಗಾಗಿ ಸುಲಭವಾಗಿ ಎರಡನೇ ಆಪ್ಷನ್ ಕೂಡ ನಾವೇನ್ ಮಾಡ್ಬೋದು, ಎಲಿಮಿನೇಟ್ ಮಾಡಬಹುದು. ನೆಕ್ಸ್ಟ್ ವಿದ್ಯಾರ್ಥಕ ಕ್ರಿಯಾಪದ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಿಧಿ ಅಂತ ಹೇಳಿದ್ರೆ ಆಜ್ಞೆ ಅಂತಕ್ಕಂತಹ ಅರ್ಥವನ್ನ ಕೊಡ್ತದೆ. ಸೊ ವಿಧಿ ಅಂದ್ರೆ ಆಜ್ಞೆ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ, ಕೋರಿಕೆ ಅಂತ ಅರ್ಥವನ್ನ ಕೊಡ್ತದೆ, ಹಾರೈಕೆ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಯಾವುದೇ ಒಂದು ವಾಕ್ಯೆಯಲ್ಲಿ ವಿಧಿ ಇರಬಹುದು, ಹಾರೈಕೆ ಇರಬಹುದು, ಕೋರಿಕೆ ಇರಬಹುದು, ಸೊ ಒಂದು ಯಾವ್ದು ಇರ್ಬೋದು ಅಂತ ಅಥವಾ ಪ್ರವಾಸ ಇರ್ಬೋದು. ಈ ರೀತಿಯಾದಂತಹ ಉದ್ದೇಶಗಳನ್ನ ತಿಳಿಸುವಂತಹ ಯಾವುದೇ ವಾಕ್ಯವನ್ನ ನಾವು ವಿದ್ಯಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಹಾಗಾಗಿ option 3 is the right answer ಸ್ನೇಹಿತರೆ. ಈ ಪ್ರಶ್ನೆಗೆ ಮೂರನೇದು ಉತ್ತರ. ಹಾಗಾದ್ರೆ ಕರ್ಮಣಿ ಪ್ರಯೋಗ ಅಂದ್ರೆ ಏನು?
ಇದು ಒಂದು ನಾಲ್ಕನೇ ಆಪ್ಷನ್ ಕೇಳೋಣ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅದ್ರ ಮೇಲೆ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇದೆ. ಹಾಗಾಗಿ ನಾವು ತಿಳ್ಕೊಳ್ಬೇಕಾಗತ್ತೆ. ಕರ್ಮಣಿ ಅಂತಕ್ಕಂಥದ್ದು ತುಂಬಾ ಮುಖ್ಯವಾಗಿ ನಾನು ಆಲ್ರೆಡಿ ಹೇಳಿದ್ದೆ. ಸೊ ನಾವು ಮಾತಾಡುವಂತಹ ಭಾಷೆ ಎಲ್ಲವೂ ಕೂಡ ಕರ್ತೃ ಪ್ರಯೋಗ ಮತ್ತು ಕರ್ಮಣಿ ಪ್ರಯೋಗ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ಅದರಲ್ಲಿ ನಾವು ಮಾತನಾಡುವಂತಹ ಭಾಷೆಯಲ್ಲಿ ಬಳಸುವಂತಹ ವಾಕ್ಯಗಳೆಲ್ಲವೂ ಕೂಡ ಸಾಮಾನ್ಯವಾಗಿ ಕರ್ತೃ ಪ್ರಯೋಗವನ್ನ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಕರ್ತೃ ಅಂತ ಹೇಳಿದ್ರೆ ಆಲ್ರೆಡಿ ಗೊತ್ತಿದೆ, ಕರ್ತೃ, ಕರ್ಮ ಮತ್ತು ಕ್ರಿಯೆ. ಸೊ ಒಂದು ವಾಕ್ಯದಲ್ಲಿ ಕ್ರಿಯಾಪದ, ಈ ಮೂರು ರೀತಿಯಾದಂತಹ ಅಂಶಗಳನ್ನ ನಾವು ನೋಡ್ಲೇಬೇಕಾಗತ್ತೆ. ಹಾಗಾಗಿ ಈ ಮೂರುವನ್ನ ಹೊಂದಿದ್ರೆ ಅದನ್ನ ಕರ್ತೃ ಪ್ರಯೋಗ ಅಂತ ಕರಿತೀವಿ. ಆದ್ರೆ ಈ ಕರ್ತೃನಲ್ಲಿ ಯಾವಾಗ್ಲೂ ಪ್ರಥಮ ವಿಭಕ್ತಿ ಪ್ರತ್ಯಯ ಇರುತ್ತೆ, ಪ್ರಥಮ. ಕರ್ಮದಲ್ಲಿ ಯಾವಾಗ್ಲೂ ತೃತೀಯ ಇರುತ್ತೆ, ತೃತೀಯ. ಕ್ರಿಯಾಪದ ಯಾವಾಗಲೂ ಕೆಲಸವನ್ನ ಪೂರ್ಣಗೊಳಿಸಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ಸೊ ಕರ್ಮಣಿ ಪ್ರಯೋಗ ಅಂದ್ರೆ ಅದ್ರ ವಿರುದ್ಧವಾಗಿರ್ತಕ್ಕಂಥದ್ದು. ಕರ್ತೃವಿನ ಪ್ರಥಮದಲ್ಲಿ ಪ್ರಥಮ ವಿಭಕ್ತಿಯು ಕರ್ತೃ ಯಾವಾಗ್ಲೂ ಏನಾಗಿರುತ್ತೆ ಅಂದ್ರೆ ತೃತೀಯ ವಿಭಕ್ತಿಯಿಂದ ಕೊನೆಗೊಂಡಿರುತ್ತೆ. ಇಲ್ಲಿ ತೃತೀಯ ವಿಭಕ್ತಿ, ಇಲ್ಲಿ ಪ್ರಥಮ ವಿಭಕ್ತಿ, ಕರ್ಮಪದ ಪ್ರಥಮ ವಿಭಕ್ತಿ, ಪ್ರಥಮ ವಿಭಕ್ತಿಯಿಂದ ಕೊನೆಗೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸೊ ಕ್ರಿಯಾಪದ ಆಯಾ ಲಿಂಗ ವಚನ ವಿಭಕ್ತಿಗಳನ್ನ ಅನುಸರಿಸಿ ಅದೇನ್ ಮಾಡುತ್ತೆ, ತನ್ನ ಇದನ್ನ ವಾಕ್ಯವನ್ನ ಪೂರ್ಣಗೊಳಿಸುತ್ತೆ ಅಂತ ಹೇಳಿದೆ. ಹಾಗಾಗಿ ಸೊ ಕರ್ಮ ಪ್ರಯೋಗ, ಕರ್ಮಣಿ ಪ್ರಯೋಗ ಅಂದ್ರೆ ಏನು ಅಂದ್ರೆ ಸೊ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನ ಒಳಗೊಂಡಿರ್ತದೆ. ಕರ್ತೃಪದವು ತೃತೀಯ ವಿಭಕ್ತಿ, ಕರ್ಮ ಪದವು ಪ್ರಥಮ ವಿಭಕ್ತಿ. ಸೊ ಅದೇ ರೀತಿ ಕ್ರಿಯಾಪದವು ಆಯಾ ಲಿಂಗ ವಚನ ವಿಭಕ್ತಿಗಳನ್ನ ಅನುಸರಿಸಿ ತನ್ನ ಸ್ಥಾನವನ್ನ ಪಡ್ಕೊಳ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸೊ ವಿದ್ಯಾರ್ಥಕ ಕ್ರಿಯಾಪದ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. Very very important. So ಇದು ಕೂಡ ಗ್ರೂಪ್ ಸಿ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಪರಿಮಾಣವಾಚಕಕ್ಕೆ ಉದಾಹರಣೆ, ಪರಿಮಾಣವಾಚಕಕ್ಕೆ ಉದಾಹರಣೆ. ಆಪ್ಷನ್ ಎ ಹೇಳ್ತಾ ಇದೆ, ಆಪ್ಷನ್ 1 ಅಂತಹ ಇಂತಹ, ಎರಡನೇದು 1 6, ಆಪ್ಷನ್ 3 ಕೆಂಪು ಬಿಳುಪು, ಆಪ್ಷನ್ 4 ಅಷ್ಟು ಇಷ್ಟು ಅಂತಕ್ಕಂಥದ್ದು. ಹೆಸರೇ ಹೇಳ್ತಾ ಇದೆ, ಬಹಳ ಮುಖ್ಯವಾಗಿ ಪರಿಮಾಣ ಅಂದ್ರೆ ಏನು ಅನ್ನೋದು ಮೊದಲು ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹೆಸರು ಹೇಳ್ತಾ ಇದೆ, ಅದು ಗಾತ್ರದ ಬಗ್ಗೆ ಹೇಳುತ್ತೆ, ಅಳತೆಯ ಬಗ್ಗೆ ಹೇಳುತ್ತೆ, ಪರಿಮಾಣದ ಬಗ್ಗೆ ಹೇಳುತ್ತೆ. ಹಾಗಾಗಿ ಇಲ್ಲಿ ಗಾತ್ರ ಯಾವ್ದಾಗಿರುತ್ತೆ ಅಂತಕ್ಕಂಥದ್ದು ನೀವೇ ಈ ಆಪ್ಷನ್ ಅಲ್ಲಿ ನೋಡಬಹುದು. ಅಂತಹ ಇಂತಹ ಅನ್ನೋದು ಇದು ಯಾವುದೇ ಗಾತ್ರವನ್ನ ತಿಳಿಸುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಇದು ಪರಿಮಾಣವಾಚಕಕ್ಕೆ ಬರೋದಿಲ್ಲ, ಇದು ಪ್ರಕಾರ ವಾಚಕ, ಪ್ರಕಾರ ವಾಚಕಕ್ಕೆ ಬರುತ್ತೆ. ಹಾಗಾಗಿ option 1 is right answer ಆಗೋದಿಲ್ಲ. ನೆಕ್ಸ್ಟ್ ಅದೇ ರೀತಿ ಆಪ್ಷನ್ 2 1 6 ಅಂತಕ್ಕಂಥದ್ದು, ಇವು ಸಂಖ್ಯೆಗಳನ್ನ ಹೇಳುವಂತ ಪದಗಳು, ಸಂಖ್ಯಾವಾಚಕ. ಹಾಗಾಗಿ ಸಂಖ್ಯೆಯನ್ನ ಸೂಚಿಸುವಂತಹ ಎಲ್ಲಾ ಪದಗಳು ಸಂಖ್ಯಾವಾಚಕ. ಹಾಗಾಗಿ 1 ಮತ್ತೆ 6 ಸಂಖ್ಯಾವಾಚಕ ಆಗಿದೆ. ಹಾಗಾಗಿ ಇದು ಕೂಡ ಅದಕ್ಕೆ ಆನ್ಸರ್ ಆಗೋದಿಲ್ಲ. ನೆಕ್ಸ್ಟ್ ಅದೇ ರೀತಿ ಕೆಂಪು ಬಿಳುಪು, ಕೆಂಪು ಮತ್ತೆ ಬಿಳುಪು ಹೆಸರು ಹೇಳ್ತದೆ, ಕೆಂಪುಗಿದೆ ನಾನು ಹಾಕೊಂಡಿರೋ ಬಟ್ಟೆ ಈಗ ಕೆಂಪುಗಿದೆ. ಹಾಗಾಗಿ ಸೊ ಒಂದು ವಸ್ತುವಿನ ಗುಣ, ಸ್ಥಿತಿ, ರೀತಿಯನ್ನ ತಿಳಿಸುವಂಥದ್ದು ಸೊ ಏನಾಗುತ್ತೆ, ಗುಣವಾಚಕವಾಗುತ್ತೆ. ಹಾಗಾಗಿ ಇದು ಕೂಡ ಏನಾಗೋದಿಲ್ಲ, ಇದಕ್ಕೆ ಸರಿಯಾದಂತ ಆನ್ಸರ್ ಆಗೋದಿಲ್ಲ. ಹಾಗಾದ್ರೆ ಇನ್ನು ಉಳ್ಕೊಂಡಿರ್ತಕ್ಕಂಥದ್ದು ಅಷ್ಟು ಇಷ್ಟು ಅಂದ್ರೆ ಅಳತೆಗೆ ಸಿಗುವಂತಹ ಒಂದು ಸಾಮಾನ್ಯ ಪದಗಳನ್ನ ನಾವು ಪರಿಮಾಣವಾಚಕಗಳು ಅಂತ ಕರಿತೀವಿ. ಹಾಗಾಗಿ option 4 is the right answer ಆಗಿರ್ತಕ್ಕಂಥದ್ದು ನೋಡ್ತೀವಿ, ಅಷ್ಟು ಇಷ್ಟು ಅಂತಕ್ಕಂಥ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ನೆಕ್ಸ್ಟ್ 17ನೇ ಪ್ರಶ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಛದ್ಮ ಇದರ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ ಹಠ, 2 ಶಿಷ್ಯ, ವೇಷಾಂತರ, ಅದೇ ರೀತಿ ರಹಸ್ಯ ಅಂತಕ್ಕಂಥದ್ದು. ಇದಕ್ಕೆ ಡೈರೆಕ್ಟ್ ಆಗಿ ನಾವು ನೀವು ಉತ್ತರಕ್ಕೆ ಬರ್ತೀನಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ವೇಷಾಂತರ. ಇದಕ್ಕೆ ಸರಿಯಾದ ಉತ್ತರ ವೇಷಾಂತರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದಂತ ಉತ್ತರ ಆಗಿರ್ತಕ್ಕಂಥ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮೋಕ್ಷ ಇದರ ಸಮಾನಾರ್ಥಗಳು ಏನ್ ಹೇಳ್ತಿದೆ? ಆಪ್ಷನ್ 1 ಹೇಳ್ತಾ ಇದೆ ಕೈವಲ್ಯ, ನಿರ್ವಾಣ ಅಂತಕ್ಕಂಥದ್ದು. ಆಪ್ಷನ್ 2 ಹೇಳ್ತಾ ಇದೆ ಸಾಗರ, ಕಡಲು ಅಂತಕ್ಕಂಥದ್ದು. ಆಪ್ಷನ್ 3 ಹೇಳ್ತಾ ಇದೆ ನಭ, ಆಕಾಶ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನಾಲ್ಕನೇ ಆಪ್ಷನ್ ಹೇಳ್ತಾ ಇದೆ ಜನನ, ಹುಟ್ಟು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ನೀವು ಯಾರಾದ್ರೂ ಹಿಸ್ಟ್ರಿನ ಓದಿದ್ರೆ, ಜೈನ ಧರ್ಮದ ಬಗ್ಗೆ ನೀವು, ಬೌದ್ಧ ಧರ್ಮದ ಬಗ್ಗೆ ನೀವು ಓದಿದ್ರೆ ಅಲ್ಲಿ ಈ ಎರಡು ಪದಗಳು ಕಾಣಿಸ್ಕೊಳ್ತವೆ. ಹಾಗಾಗಿ ಕೈವಲ್ಯ ಅಂದ್ರೆ ಸೊ ನಿರ್ವಾಣ ಅಂತ ಹೇಳಿದ್ರೆ ಮತ್ತೆ ಮರುಹುಟ್ಟು ಅಂತಕ್ಕಂಥದ್ದು, ಸತ್ಯವನ್ನ ಹರಿಯುವಂಥದ್ದು, ಕೈವಲ್ಯ ಜ್ಞಾನವನ್ನ ಪಡೆದ ಅಂತ ಹೇಳಿ ಕೇಳಿದಿರಿ. ಹಾಗಾಗಿ ಈ ಕೈವಲ್ಯ ಜ್ಞಾನ ಆಗಿರ್ಬೋದು, ನಿರ್ವಾಣ ಆಗಿರ್ಬೋದು, ಮೋಕ್ಷಕ್ಕೆ ಇರುವಂತಹ ಒಂದು ಸಂವಾದಿ ಪದಗಳಾಗಿರ್ತವೆ, ಅಂದ್ರೆ ಹತ್ತಿರದ ಪದಗಳಾಗಿರುತ್ತವೆ. ಆರಾಮ್ಸೆ ನೀವು ಹೇಳ್ಬೋದು ಇದಕ್ಕೆ ಸರಿಯಾದ ಉತ್ತರ ಮೋಕ್ಷಕ್ಕೆ ಸರಿಯಾದ ಒಂದು ಪದ ಯಾವುದು ಅಂತ ಹೇಳಿದ್ರೆ ಕೈವಲ್ಯ ಮತ್ತೆ ನಿರ್ವಾಣ ಅಂತಕ್ಕಂಥದ್ದು. ನೋಡಿ, ಸಾಗರ ಅಂದ್ರೂ ಕೂಡ ಒಂದೇ, ಕಡಲು ಅಂದ್ರೂ ಕೂಡ ಒಂದೇ, ಹಾಗಾಗಿ ಇದಾಗೋದಿಲ್ಲ. ನಭ ಅಂದ್ರೆ ಕೂಡ ಆಕಾಶ ಅಂತ ಅರ್ಥ. ಸೊ ಅದೇ ರೀತಿ ಆಕಾಶ ಅಂತಕ್ಕಂಥದ್ದು. ನೆಕ್ಸ್ಟ್ ಜನನ ಮತ್ತೆ ಹುಟ್ಟು ಅಂತಕ್ಕಂಥದ್ದು. ಸೊ ಎರಡು ಕೂಡ ಒಂದೇ ಪದಾರ್ಥ ಕೊಡ್ತದೆ, ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. Option A is the right answer. ಒಂದನೇ ಉತ್ತರ ಇದಕ್ಕೆ ಸರಿಯಾದಂತ ಉತ್ತರ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಇದು ಇದಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಅಂಶ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಸೊ 19ನೇ ಪ್ರಶ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ವೃದ್ಧಿ ಇದರ ವಿರುದ್ಧ ಪದ ಯಾವುದು? ಸೊ ಆಪ್ಷನ್ 1 ಹೇಳ್ತಾ ಇದೆ ಉನ್ನತ, ಆಪ್ಷನ್ 2 ಹೇಳ್ತಾ ಇದೆ ಪ್ರಾಚೀನ, ಆಪ್ಷನ್ ಸಿ ಹೇಳ್ತಾ ಇದೆ ಕ್ಷಯ, ಆಪ್ಷನ್ 4 ಹೇಳ್ತಾ ಇದೆ ಓಡು ಅಂತಕ್ಕಂಥದ್ದು. ಸೊ ಉನ್ನತ ಅಂತಕ್ಕಂಥ ಪದದ ಅರ್ಥ, ಪದದ ವಿರುದ್ಧ ಪದ ಯಾವುದು ಅಂದ್ರೆ ಉನ್ನತ ಅಂದ್ರೆ ಕೆಳಮಟ್ಟದ್ದು, ಉನ್ನತಕ್ಕೆ ಆಪೋಸಿಟ್ ಕೆಳ, ಕೆಳಗೆ ಅಂತಕ್ಕಂಥ ಉನ್ನತ. ಉನ್ನತ ಅಂದ್ರೆ ಮೇಲ್ಮಟ್ಟದ್ದು, ಕೆಳಮಟ್ಟದ್ದು ಅಥವಾ ಕೆಳಗೆ ಅಂತಕ್ಕಂಥ ನೋಡ್ಬೋದು. ಸೊ ಅದೇ ರೀತಿ ಪ್ರಾಚೀನ ಅಂತ ಹೇಳಿದ್ರೆ ಆಧುನಿಕ, ಆಧುನಿಕ ಅಥವಾ ಅವಾರ್ಚೀನ ಅಂತಕ್ಕಂಥದ್ದು, ಅರ್ವಾರ್ಚೀನ ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ಕ್ಷಯ ಅಂತ ಹೇಳಿದ್ರೆ ಕ್ಷೀಣಿಸು ಅಂತ ಅರ್ಥವನ್ನ ಕೊಡುತ್ತದೆ. ಹಾಗಾಗಿ ಕ್ಷಯಕ್ಕೆ ವೃದ್ಧಿ ಅಂತಕ್ಕಂಥ ಅರ್ಥವನ್ನ ನಾವು ಕೊಡ್ಬೋದು, ವೃದ್ಧಿ ಅಂತಕ್ಕಂಥ ವಿರುದ್ಧ ಪದವನ್ನ ಹೇಳ್ಬೋದು. ಅದೇ ರೀತಿ ಓಡ್ತಾ ಇದ್ದಾನೆ, ಆ ಓಡೋದನ್ನ ವಿರುದ್ಧ ಪದ ನಿಲ್ಲು ಅಂತಕ್ಕಂಥ ಅರ್ಥವನ್ನ ಕೊಡ್ತದೆ. ನೋಡಿ, ಸೊ ಈಗ ನಿಮ್ಗೆ ಗೊತ್ತಾಯ್ತು. ಸೊ ಈ ವೃದ್ಧಿ ಅಂತಕ್ಕಂಥ ಪದಕ್ಕೆ ವಿರುದ್ಧ ಪದ ಯಾವುದು ಅಂತ ಹೇಳಿದ್ರೆ ಕ್ಷಯ. Option 3 is the right answer ಆಗಿರ್ತಕ್ಕಂಥ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದಿನದಾಗಿರ್ತಕ್ಕಂಥದ್ದು, ಮುಂದಿನ ಪ್ರಶ್ನೆಯನ್ನು ನೋಡೋಣ. ತುಂಬಾ ಸರಳ ಆದ್ರೆ ಟ್ರಿಕಿ ಕ್ವಶನ್ ಸ್ನೇಹಿತರೆ, ಇದು ಬಹಳ ಸರಳವಾದಂಥದ್ದು ಮತ್ತೆ ಟ್ರಿಕಿ ಆಗಿರ್ತಕ್ಕಂಥ ಒಂದು ಕ್ವಶನ್ ಆಗಿರುತ್ತೆ. ಸೊ ಡ್ಯಾಶ್ ಅಲ್ಲಿ, ಅಲ್ಲಿ ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಅಲ್ಲಿ ಪ್ರತ್ಯಯದಿಂದ ಗೆ, ಗೆ ಅಂತಕ್ಕಂಥದ್ದು ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೂ ಅರ್ಥ ಕೆಡದ ವಾಕ್ಯವನ್ನ ಗುರುತಿಸಿ. ಅರ್ಥ ಕೆಡಬಾರದು ಪಲ್ಲಟ ಆದ್ರೂ ಕೂಡ, ಇದನ್ನ ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಸೊ ಒಂದು ವಿಭಕ್ತಿ ಪ್ರತ್ಯಯದ ಜಾಗದಲ್ಲಿ ಮತ್ತೊಂದು ವಿಭಕ್ತಿ ಪ್ರತ್ಯಯವನ್ನ ಬಳಸುವಂತದ್ದನ್ನ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಸೊ ಇಲ್ಲಿ ಕೇಳಿದ್ರೆ ಆ ವಿಭಕ್ತಿ ಪಲ್ಲಟವಾದ್ರೂ ಸಹ ಆ ಅರ್ಥಕ್ಕೆ ಯಾವುದು ಚ್ಯುತಿ ಬರದೇ ಇರ್ತದೋ ಅದನ್ನ ನೀವು ಗುರುತಿಸಿ ಅಂತ ಹೇಳಿದಾನೆ. ಸೊ ಹಾಗಾಗಿ ನೋಡೋಣ, ಆಪ್ಷನ್ 1 ಹೇಳ್ತಾ ಇದೆ ಅವಳಲ್ಲಿ ಸಾಮರ್ಥ್ಯವಿಲ್ಲ, ಸೊ ಮರದಲ್ಲಿ ಹಣ್ಣುಗಳಿವೆ. ಆಪ್ಷನ್ 3 ಕಾಡಿನಲ್ಲಿ ತೊರೆ ಹರಿಯುತ್ತಿದೆ. ಅದೇ ರೀತಿ ನಾಡುಗಳಲ್ಲಿ ಸೊ ಅಭಿಮಾನ ಇರಬೇಕು. ಸೊ ಹಾಗಾಗಿ ನಾವು ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. ಸೊ ಎಲ್ಲಿ ಅಲ್ಲಿ ಅಂತ ಇದೆಯೋ ಅಲ್ಲೆಲ್ಲ ನೀವೇನ್ ಮಾಡಿ ಗೇಯನ್ನ ಬಳಸಿ, ಆ ಬಳಸಿದ್ರೆ ಅರ್ಥವನ್ನ ಕೆಡದೆ ಇರ್ತಕ್ಕಂಥ ವಾಕ್ಯವನ್ನ ನೀವು ಗುರುತಿಸಿ ಅಂತ ಕೇಳಿದಾನೆ. ಹಾಗಾಗಿ ಮೊದಲನೇ ನೋಡೋಣ, ಅವಳಲ್ಲಿ ಅಂತಕ್ಕಂಥದ್ರಲ್ಲಿ ಅಲ್ಲಿಯ ಬದಲಲ್ಲಿ ನಾನು ಏನ್ ಮಾಡ್ತೀನಿ, ಅವಳಿಗೆ, ಅವಳಿಗೆ ಸಾಮರ್ಥ್ಯವಿಲ್ಲ, ಸಾಮರ್ಥ್ಯವಿಲ್ಲ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಅರ್ಥಕ್ಕೆ ಲೋಪ ಬಂದಿಲ್ಲ. ಹಾಗಾಗಿ ಮೊದಲನೇ ಪ್ರಶ್ನೆ ಸರಿಯಾಗಿದೆ. ಸೊ ಇನ್ನು ಉಳಿದಿರ್ತಕ್ಕಂಥ ಮೂರು ಪ್ರಶ್ನೆಗಳನ್ನ ನಾವೇನ್ ಮಾಡೋಣ, ಚೆಕ್ ಮಾಡೋಣ. ನೆಕ್ಸ್ಟ್ ಹೇಳ್ತಾ ಇದ್ದಾರೆ ಮರದಲ್ಲಿ ಹಣ್ಣುಗಳಿವೆ. ಮರದಲ್ಲಿ ಅನ್ನೋದ್ರ ಬದಲಾಗಿ ಅವನೇನ್ ಮಾಡಬೇಕು, ಮರಗೆ ಹಣ್ಣುಗಳಿವೆ.
ಹಣ್ಣುಗಳಿವೆ. ಹಾಗಾಗಿ ಇಲ್ಲಿ ಸರಿಯಾದ ಮೀನಿಂಗ್ ಅನ್ನ ಇದು ಕೊಡ್ತಾ ಇಲ್ಲ. ಹಾಗಾಗಿ ಆಪ್ಷನ್ 2 ಸರಿಯಾದಂತ ಉತ್ತರ ಅಲ್ಲ. ನೆಕ್ಸ್ಟ್ ಮೂರನೇದು ನೋಡೋಣ, ಕಾಡಿನಲ್ಲಿ ತೊರೆ ಹರಿಯುತ್ತಿದೆ. ಹಾಗಾಗಿ ನಲ್ಲಿ ಅಲ್ಲಿ ಇರೋದನ್ನ ನಾವೇನ್ ಮಾಡೋಣ, ಕಾಡಿಗೆ ತೊರೆ ಹರಿಯುತ್ತಿದೆ. ನೋಡಿ, ಸ್ವಲ್ಪ ವ್ಯತ್ಯಾಸ ಆಗುತ್ತದೆ. ಹಾಗಾಗಿ ಇದು ಕೂಡ ಸರಿಯಾದಂತ ಉತ್ತರ ಆಗೋದಿಲ್ಲ. ಕಾಡಿನಲ್ಲಿ ಅಂತಕ್ಕಂಥದ್ದು ಕಾಡಿಗೆ ತೊರೆ ಹರಿಯುತ್ತಿದೆ, ಅದು ಕೂಡ ಕಂಪ್ಲೀಟ್ ಮೀನಿಂಗ್ ಕೊಡಲ್ಲ. ಹಾಗಾಗಿ ಅದು ಕೂಡ ಇದಕ್ಕೆ ಸರಿಯಾದ ಉತ್ತರ ಆಗೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥದ್ದು ನಾಡುಗಳಲ್ಲಿ ಅಭಿಮಾನ ಇರಬೇಕು, ನಾಡು ನುಡಿಗಳಲ್ಲಿ ಅಭಿಮಾನ ಇರಬೇಕು. ಸೊ ನಾಡು ನುಡಿಗೆ ಅಭಿಮಾನ ಇರಬೇಕು ಅಂತಕ್ಕಂಥ ಬಳಸ್ತೀವಿ. ಹಾಗಾಗಿ ಅಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಸೊ ಈ ನಾಲ್ಕನೇ ಆಪ್ಷನ್ ಕೂಡ ಸರಿಯಾದ ಉತ್ತರ ಆಗೋದಿಲ್ಲ. ಹಾಗಾಗಿ ನೀವು ಹೇಳಿರ್ತಕ್ಕಂಥ answer is the right answer. ಅವಳಿಗೆ ಸಾಮರ್ಥ್ಯವಿಲ್ಲ, ಅವಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇದು ಇದಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ಪ್ರಶ್ನೆ ಸ್ನೇಹಿತರೆ. ನೋಡಿ, ಒಂದು ಈ ರೀತಿಯಾಗಿ ನೀವು ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡು ನೀವು ಉತ್ತರವನ್ನ ಕೊಡಬೇಕಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನೀವು ಬಹಳ ಬೇಗನೆ ನೀವು ಉತ್ತರ ಕೊಡೋ ಭರಾಟೆಯಲ್ಲಿ ಹೋಗಬೇಡಿ. ನೆಕ್ಸ್ಟ್ ನೋಡೋಣ, 21ನೇ ಪ್ರಶ್ನೆ ಹೇಳ್ತಾ ಇದೆ, ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರವಾದ ಅರ್ಥದಲ್ಲಿ ಜೋಡಿಸಿ. ಸೊ ಆಲ್ರೆಡಿ ಹೇಳಿದ್ದೆ ನಾನು, PQRS ವಾಕ್ಯ ಮತ್ತು ಪದಗಳಲ್ಲಿ ಎರಡು ರೀತಿಯಾದ ಪ್ರಶ್ನೆಗಳಿರ್ತದೆ, 2 ಮಾರ್ಕ್ಸ್ ಇರ್ತದೆ ಅಂತ ಹೇಳಿದ್ದೀನಿ. ಸೊ ಕಳೆದ ವಿಡಿಯೋನಲ್ಲಿ 1 ಮಾರ್ಕ್ಸ್ ಪದಗಳ ಮೇಲೆ ನಾವು ಡಿಸ್ಕಷನ್ ಮಾಡಿದ್ದು. ಈಗ ವಾಕ್ಯದಲ್ಲಿ ಕೊಟ್ಟಿದ್ದಾನೆ PQRS ಅನ್ನ. ಸೊ ಹಾಗಾಗಿ ಪಿ ಹೇಳ್ತಾ ಇದೆ, ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. ಆಪ್ಷನ್ Q ಹೇಳ್ತಾ ಇದೆ, ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಕ್ಕಿದೆ. ಅದೇ ರೀತಿ R, ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿವೆ. ನೆಕ್ಸ್ಟ್ S ಹೇಳ್ತಾ ಇದೆ, ಇಂಗ್ಲಿಷ್ ಭಾಷಾ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನದ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ನೋಡೋಣ. ಸೊ ಆಪ್ಷನ್ ಕೊಟ್ಟಿದ್ದಾನೆ ಇಲ್ಲಿ, Option 1 QPRS, option 2 SRPQ, option 3 QPSR, ಅದೇ ರೀತಿ ಆಪ್ಷನ್ 4 PSRQ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ಇಲ್ಲಿ. ಸೊ ಇದಕ್ಕೆ ಪ್ರಶ್ನೆಗೆ ಮೊದಲು ಉತ್ತರವನ್ನು ಹುಡುಕ್ಬೇಕಾಗತ್ತೆ. ಆಪ್ಷನ್ 1 ಏನ್ ಹೇಳುತ್ತೆ, ಸೊ ಕ್ಯೂ ಅಂತಕ್ಕಂಥದ್ದು ಪ್ರಶ್ನೆ ಒಂದರ ಒಂದು ಒಂದು ಬರ್ತಕ್ಕಂಥದ್ದು. ನಮ್ಮ ಇಲ್ಲಿ ಹೇಳ್ತಾ ಇದ್ದಾನೆ, ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆಯ ಪ್ರವಾಹದಲ್ಲಿ ಸಿಲುಕಿದೆ. ನೆಕ್ಸ್ಟ್ ಅದಾದ ನಂತರ ಎರಡನೇದಾಗಿರ್ತಕ್ಕಂಥದ್ದು ಯಾವ್ದು ಬರ್ತದೆ, ಪಿ ಅಂತಕ್ಕಂಥದ್ದು ಸಿಲುಕಿದೆ, ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ, ಮುಖ್ಯವಾಗಿರ್ತಕ್ಕಂಥ. ನೆಕ್ಸ್ಟ್ ಮೂರನೇದಾಗಿರ್ತಕ್ಕಂಥದ್ದು ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ.
ಕೊನೆಯದಾಗಿರ್ತಕ್ಕಂಥದ್ದು ಆರ್ ಅಂತಕ್ಕಂಥದ್ದು ನಾಲ್ಕನೇದಾಗುತ್ತೆ. ನಮ್ಮ ದೇಶಕ್ಕೆ ಎಂದು ಬಂದವೋ ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗುತ್ತಿದೆ. ಹಾಗಾಗಿ ನೋಡ್ತಾ ಹೋಗಿ, ಸೊ QPSR ಈ ನಾಲ್ಕು ಆಪ್ಷನ್ ಅಲ್ಲಿ ಯಾವ್ದಿದೆ? ಹಾಗಾಗಿ QPSR ಅಂತಕ್ಕಂಥದ್ದು ಆಪ್ಷನ್ 3 ಅಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ನೋಡೋಣ 22ನೇ ಪ್ರಶ್ನೆ. ನೆಕ್ಸ್ಟ್, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ. ಕರ್ಮ ಓದೀತೆ, ಬಿಳಿಯಾಗುತ್ತದೆಯೇ, ಕಪ್ಪಾಗುತ್ತದೆಯೇ, ಕೆಂಪಾಗುತ್ತದೆಯೇ? ನೋಡಿ, ನಾಲ್ಕು ಆಪ್ಷನ್ ಇದಾವೆ, ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಿದೆ. ಸೊ ಕರ್ಮ ಹೋಗುತ್ತದೆಯೇ, ಹೋದೀತೆ ಅಂತಕ್ಕಂಥದ್ದು, ಕರ್ಮ ಹೋದೀತೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ, ಸೊ ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತಿದೆ. ಇದನ್ನು ಡ್ಯಾಶ್ ಎನ್ನಬಹುದು. ಅರ್ಥಾಂತರ, ನೆಕ್ಸ್ಟ್ ಅರ್ಥ ವಿಕಾಸ, ನೆಕ್ಸ್ಟ್ ಉತ್ತಮಾರ್ಥ ಪ್ರಾಪ್ತಿ, ನೆಕ್ಸ್ಟ್ ಅದೇ ರೀತಿ ಅರ್ಥ ಸಂಕೋಚನ. ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ಮೊದಲನೇದಾಗಿ ಅರ್ಥಾಂತರ ಅಂದ್ರೆ ಏನು? ಮೂಲ ಪದದ ಅರ್ಥ ಬೇರೆ ಅರ್ಥವನ್ನ ಕೊಡುವಂಥದ್ದು, ಅದನ್ನ ನಾವು ಅರ್ಥಾಂತರ ಅಂತ ಕರಿತೀವಿ. ನೆಕ್ಸ್ಟ್ ಅರ್ಥ ವಿಕಾಸ. ಸೊ ಒಂದು ಪದದ ಅರ್ಥ ಬೇರೆ ಅರ್ಥಕ್ಕೆ ಬೇರೆ ಅರ್ಥವನ್ನ ಪಡ್ಕೊಳ್ತಕ್ಕಂಥದ್ದು, ಅರ್ಥ ಏನಾಗುತ್ತೆ ವಿಕಾಸವನ್ನು ಹೊಂದುದು, ಬೇರೆ ಅರ್ಥಕ್ಕೆ ಬೇರೆ ಕೆಟ್ಟ ಅರ್ಥವನ್ನ ಕೊಡುವಂತಹ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು, ಅದನ್ನ ಅರ್ಥ ವಿಕಾಸ ಅಂತ ಕರಿತೀವಿ. ಸೊ ಒಂದು ಪದ ಕಾಲಾನ ನಂತರ ಗೌರವ ಸೂಚಕವಾಗಿ ಪಡ್ಕೊಳ್ಳುವಂತಹ ಅರ್ಥವನ್ನ ನಾವು ಉತ್ತಮಾರ್ಥ ಪ್ರಾಪ್ತಿ ಅಂತ ಕರಿತೀವಿ. ಅದೇ ರೀತಿ ಒಂದು ಅರ್ಥ ಒಂದು ಪದ ಕಾಲಾನಂತರ ಏನಾಗುತ್ತೆ, ಹೀನಾರ್ಥವನ್ನ ಪಡ್ಕೊಂಡ್ರೆ ಅದು, ಅಥವಾ ಕೆಟ್ಟ ಅರ್ಥವನ್ನ ಪಡ್ಕೊಂಡ್ರೆ ಅದನ್ನ ನಾವು ಅರ್ಥ ಸಂಕೋಚನ ಅಂತ ಕರಿತೀವಿ ಸ್ನೇಹಿತರೆ. ಹಾಗಾಗಿ ಅವ್ನು ಕೇಳಿದಾನೆ, ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನ ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತಿದೆ. ಆಯಿಲ್ ಅಂತೇಳಿ ನಾವು ಅದನ್ನ ಬಳಸ್ತಾ ಇದೀವಿ. ಸೊ ನಿಮ್ಗೆಲ್ಲ ಗೊತ್ತಿರಬೇಕು, ತಲೆಗೆ ಹಾಕೊಳ್ಳೋ ಆಯಿಲ್ ಅಲ್ಲ, ಸೊ ಹೊಟ್ಟೆಗೆ ಹಾಕೊಳ್ಳೋ ಆಯಿಲ್ ಅಂತ ಕೆಲವರು ಅನ್ಕೋಬಹುದು. ಹಾಗಾಗಿ ಸೊ ನಾನು ಇದು ತಲೆಗೆ ಹಾಕೊಳ್ಳುವಂತ ಆಯಿಲ್ ಅಂತೇಳಿ ಇದನ್ನ ಭಾವಿಸ್ತೀನಿ ಸ್ನೇಹಿತರೆ. ಯಾರೋ ನಗಾಡ್ತಿದ್ದಾರೆ, ನಗಾಡಬಾರ್ದು. ಎಣ್ಣೆ ಅಂದ ತಕ್ಷಣನೇ ರಾತ್ರಿ ಆಮೇಲೆ ರಾತ್ರಿಗೆ ರಾತ್ರಿ ಆಯ್ತು ಅಂದ್ಬಿಟ್ಟು ಎದ್ದು ಓಡೋಗಂಗಿಲ್ಲ. ಆಮೇಲೆ ಮೊದಲು ವಿಡಿಯೋನ ಮುಗಿಸೋ ಮೇಲೆ ಹೋಗಿ, ಓಕೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಸೊ ಅರ್ಥ ವಿಕಾಸ, ಅರ್ಥ ವಿಕಾಸ ಅಂತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನ ನೋಡೋಣ ಸ್ನೇಹಿತರೆ.
ಭಾವುಕತೆ, ಪ್ರಕೃತಿ ಪ್ರೇಮ ಹಾಗೂ ಆದರ್ಶಗಳನ್ನ ಒಳಗೊಂಡ ಸಾಹಿತ್ಯ ಘಟ್ಟ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 1 ಹೇಳ್ತಾ ಇದೆ ನವೋದಯ, ಪ್ರಗತಿಶೀಲ, ನವ್ಯ, ಬಂಡಾಯ. ಎಲ್ಲರಿಗೂ ಗೊತ್ತಾಗ್ತಿದೆ, ಪಾಸ್ ಮಾಡಿ ನೀವು ಉತ್ತರವನ್ನ ಕೊಡ್ತಾ ಇದ್ದೀರಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾಕೆಂದ್ರೆ ಪ್ರಕೃತಿ ಪ್ರೇಮವನ್ನ ವ್ಯಕ್ತಪಡಿಸುವಂತಹದ್ದು ಯಾವ ಒಂದು ಕಾಲಘಟ್ಟದಲ್ಲಿ ಅಂದ್ರೆ ಆಧುನಿಕ ಸಾಹಿತ್ಯದಲ್ಲಿ ನವೋದಯ ಅಂತಕ್ಕಂಥದ್ದು. ಹಾಗಾದ್ರೆ ಪ್ರಗತಿಶೀಲ ಅಂತಕ್ಕಂಥದ್ದು ಅದು ಹೇಳುತ್ತೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾಹಿತಿಯನ್ನ ಕೊಡುತ್ತೆ ಅದು. ಆ ಕಾಲದಲ್ಲಿ ಇರ್ತಕ್ಕಂಥವ್ರು ಶೋಷಣೆಯ ವಿರುದ್ಧದ ಬಗ್ಗೆ ಮಾತಾಡ್ತಾರೆ, ಶೋಷಣೆ ವಿರುದ್ಧಕ್ಕೆ ಸಂಬಂಧಪಟ್ಟಂತ ಸಾಹಿತ್ಯವನ್ನ ಹೇಳ್ತಾರೆ. ನೆಕ್ಸ್ಟ್ ಅದೇ ರೀತಿ ನವ್ಯ ಅಂತಕ್ಕಂಥದ್ದು ಆಂತರಿಕ ಭಾವನೆಗಳ ಬಗ್ಗೆ, ವಿಚಾರಗಳ ಬಗ್ಗೆ, ಅಭಿಪ್ರಾಯಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು ಆ ಕಾಲದ ನವ್ಯ ಸಾಹಿತ್ಯದ ಒಂದು ಲಕ್ಷಣ ಆಗಿರ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಅದೇ ರೀತಿ ಬಂಡಾಯನು ಅಷ್ಟೇ, ಅಸಮಾನತೆಯ ವಿರುದ್ಧ ಹೋರಾಟವನ್ನ ಮಾಡೋದಿಕ್ಕೆ ಸಾಹಿತ್ಯವನ್ನ ರಚನೆ ಮಾಡ್ತಾರೆ. ನೆಕ್ಸ್ಟ್ ಅದೇ ರೀತಿ ಸಮಾನತೆಗಾಗಿ ಅವರು ಏನ್ ಮಾಡ್ತಾರೆ, ಸಾಹಿತ್ಯವನ್ನ ರಚನೆ ಮಾಡ್ತಾರೆ. ಶೋಷಣೆಯ ವಿರುದ್ಧದ ವಿಚಾರದ ಒಳಗೊಂಡಂತಹ ಸಾಹಿತ್ಯ ಕೃತಿಗಳು ಅಲ್ಲಿ ರಚನೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನವೋದಯ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ವಿಡಿಯೋನ ಕೊನೆಯದಾದಂತಹ ಪ್ರಶ್ನೆ ಸ್ನೇಹಿತರೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, a comparative grammar of Dravidian or southern family of languages ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಈ ಪ್ರಶ್ನೆ ಆಪ್ಷನ್ 1 ಫ್ರಾನ್ಸಿಸ್ ಅಂತಕ್ಕಂಥವ್ರು, ಆಪ್ಷನ್ 2 ರಾಬರ್ಟ್ ಕಾಲ್ಡ್ವೆಲ್ ಅಂತಕ್ಕಂಥವ್ರು, ಅದೇ ರೀತಿ ಕೃಷ್ಣಮಾಚಾರ್ಯ ಅಂತಕ್ಕಂಥವ್ರು, ಅದೇ ರೀತಿ ಕೋಲ್ ಬ್ರೂಕ್ಸ್ ಅಂತಕ್ಕಂಥವ್ರು. ಇದಕ್ಕೆ ಸರಿಯಾದ ಉತ್ತರವನ್ನ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ? ರಾಬರ್ಟ್ ಕಾಲ್ಡ್ವೆಲ್ ಅಂತಕ್ಕಂಥವ್ರು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಸೊ ನಿರಂತರ ವಿಡಿಯೋಗಳಿಗಾಗಿ ನೀವು ಸ್ಪರ್ಧಾ ಲೈನ್ಸ್ ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಣೆ ಮಾಡಿ. ಸೊ ಮುಂದಿನ ಒಂದು ತರಗತಿಯಲ್ಲಿ ನಾವು ಇನ್ನು ಉಳಿದಂತಹ ಪ್ರಶ್ನೆಗಳನ್ನ ನಾವೇನ್ ಮಾಡೋಣ, ಸೊ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಸೊ thank you. ಮತ್ತೊಂದು ವಿಡಿಯೋಗಾಗಿ ನೀವು ಕಾಯ್ತಾ ಇರಿ ಸ್ನೇಹಿತರೆ. Thank you.